ಕಲಬುರಗಿಯ ಬಿಜೆಪಿ ಜಿಲ್ಲಾ ಕಚೇರಿಯಲ್ಲಿ ಸುದ್ದಿಗೋಷ್ಠಿ ನಡೆಸಿದ ಲೋಕಸಭಾ ಅಭ್ಯರ್ಥಿ ಉಮೇಶ್ ಜಾಧವ್ ಚುನಾವಣೆಯಲ್ಲಿ ಬಹುಮತಗಳಿಂದ ಗೆಲ್ಲುವ ವಿಶ್ವಾಸ ವ್ಯಕ್ತಪಡಿಸಿದರು. ನಂತರ ಮಾಜಿ ಶಾಸಕ ದತ್ತಾತ್ರೇಯ ಪಾಟೀಲ್ ಮಾತನಾಡಿ, congress ಪಕ್ಷ ಪ್ರತಿ ಒಂದು ವಿಷಯದಲ್ಲೂ ರಾಜಕೀಯ ಮಾಡುತ್ತಿದೆ. ಕಳೆದ ವಾರ ನಮ್ಮ ಸಮಾಜದವರ ಮೇಲೆ ಹಲ್ಲೆ ಮಾಡಿದ್ದನ್ನು ಖಂಡಿಸಿ ಹೋರಾಟ ಮಾಡಿದರೆ ಅದನ್ನು ರಾಜಕೀಯಕ್ಕೆ ಬಳಸಿಕೊಳ್ಳುತ್ತಿದ್ದೇವೆ ಎಂದು ಅಪಪ್ರಚಾರ ಮಾಡುತ್ತಿದ್ದಾರೆ. congress ಪಕ್ಷ ನಮ್ಮ ವೀರಶೈವ ಲಿಂಗಾಯತ ಸಮಾಜವನ್ನು ಟೂಲ್ ಕಿಟ್ ತರಹ ಉಪಯೋಗ ಮಾಡಿಕೊಳ್ಳುತ್ತಿದೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು.
congress ಇನ ನಿನ್ನೆ ನಡೆದಿರುವಂತಹ ಒಂದು ಪತ್ರಿಕಾಗೋಷ್ಠಿಯಲ್ಲಿ ನಮ್ಮ ಕೋಟ್ನೂರ್ ಇವತ್ತು ಕೂಡ ಅವರು ಒಂದು ಪತ್ರಿಕಾಗೋಷ್ಠಿ ಮಾಡಿದ್ದಾರೆ. ಅದರಲ್ಲಿ ಕೋಟ್ನೂರ್ ವಿಷಯಕ್ಕೆ ಸಂಬಂಧಪಟ್ಟಂತೆ ಬಿಜೆಪಿನವರು ಇದನ್ನ ಟೂಲ್ ಕಿಟ್ ಆಗಿ ಬಳಸ್ತಾ ಇದ್ದಾರೆ ಅಂತ ಹೇಳಿ ಅವರು ಆಪಾದನೆ ಮಾಡಿದ್ದಾರೆ. ಅದಕ್ಕೆ ಸಂಬಂಧಪಟ್ಟಂತೆ ಕೋಟ್ನೂರ್ ಘಟನೆಯನ್ನ ಇವತ್ತು ಇಡೀ ಮಾಧ್ಯಮದ ಮುಂದೆ ಅಲ್ಲ, ಇಡೀ ನಮ್ಮ ಜಿಲ್ಲೆಯ ಜನರ ಮುಂದೆ ಏನ್ ನಡೆದಿದೆ ಅಂತ ಅನ್ನೋದು ಎಲ್ಲರಿಗೂ ಕೂಡ ಮೊನ್ನೆ ನಡೆದಿರುವಂತಹ ಸ್ವಾಭಿಮಾನಿ ವೀರಶೈವ ಲಿಂಗಾಯತ ಸಭೆಯಲ್ಲಿ ಯಾರು ಸಂತಸ್ತರಿದ್ರು, ಯಾರಿಗೆ ತೊಂದರೆ ಆಗಿತ್ತು, ಅವರೇ ಬಹಿರಂಗವಾಗಿ ಇವತ್ತು ನಡೆದಿರುವಂತಹ ಘಟನೆ ಬಗ್ಗೆ ಎಳೆ ಎಳೆಯಾಗಿ ಬಿಚ್ಚಿಟ್ಟಿದ್ದಾರೆ. ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಬಯಸ್ತೇನೆ, ವೀರಶೈವ ಲಿಂಗಾಯತ ಸಮಾಜವನ್ನ congress ನವರು ಚುನಾವಣೆಗೆ ಟೂಲ್ ಕಿಟ್ ಆಗಿ ಬಳಸ್ಕೊಂಡಿದ್ದಾರೆ ಹೊರತಾಗಿ ವೀರಶೈವ ಲಿಂಗಾಯತ ಸಮಾಜಕ್ಕೆ ಯಾವುದೇ ನ್ಯಾಯವನ್ನ ಒದಗಿಸ್ಕೊಟ್ಟಿಲ್ಲ. ಮೊದಲನೇ ನಮ್ಮ ಶಾಸಕರಲ್ಲಿ ವೀರಶೈವ ಲಿಂಗಾಯತರು ಒಬ್ರು ಮುಖ್ಯಮಂತ್ರಿಗಳಾಗಬೇಕು ಅಂತ ಹೇಳಿ ಮಾನ್ಯ ಯಡಿಯೂರಪ್ಪ ಸಾಹೇಬ್ರ ನೇತೃತ್ವದಲ್ಲಿ ನಾವು ಚುನಾವಣೆಗೆ ಹೋದಾಗ ಎಲ್ಲರಿಗಿಂತ ಹೆಚ್ಚು ಶಾಸಕರು ಹೊಂದಿರುವಂತಹ ಪಕ್ಷ bjp. ಆದ್ರೆ ನಮ್ಗೆ ಒಂದು ಹತ್ತು ಸೀಟು ಕಡಿಮೆ ಇದ್ದ ಕಾರಣಕ್ಕಾಗಿ ಸರ್ಕಾರ ರಚನೆ ಮಾಡಕ್ಕೆ ಆಗಿರ್ಲಿಲ್ಲ. ಅಂಥದ್ರಲ್ಲಿ ಡಾಕ್ಟರ್ ಉಮೇಶ್ ಜಾಧವ್ ಸಾಹೇಬ್ರು ಬೇಷರತ್ವಾಗಿ, ತಮ್ಗೆ ಗೊತ್ತಿದೆ, ಬೇರೆ ಬೇರೆಯವರು ರಾಜೀನಾಮೆ ಕೊಟ್ರು, ಆದ್ರೆ ಅವರಿಗೆ ಮಂತ್ರಿ ಮಾಡ್ಬೇಕು ಅಂತ ಹೇಳಿ ಷರತ್ತುಗಳನ್ನ ಹಾಕಿ ಮಂತ್ರಿಗಳಾದ್ರು. ಆದ್ರೆ ಉಮೇಶ್ ಜಾಧವ್ ಸಾಹೇಬ್ರು ದೊಡ್ಡ ಮನ್ಸು ಎಷ್ಟು ಅಂತಂದ್ರೆ bs yediyurappa ಸಾಹೇಬ್ರ ಮೇಲೆ ಜನ ವಿಶ್ವಾಸ ಇಟ್ಟಿದ್ದಾರೆ. ಒಬ್ಬ ಲಿಂಗಾಯತರು ಈ ರಾಜ್ಯದ ಮುಖ್ಯಮಂತ್ರಿಗಳಾಗ್ಬೇಕು ಅಂತ ಹೇಳಿ ಮೊದಲನೇ ರಾಜೀನಾಮೆಯನ್ನ ಕೊಟ್ಟು ಬೇಷರತ್ತಾಗಿ ಇವತ್ತು ನಮ್ಮ ಪಕ್ಷಕ್ಕೆ ಮಾನ್ಯ ಯಡಿಯೂರಪ್ಪ ಸಾಹೇಬ್ರ ನೇತೃತ್ವದ ಸರ್ಕಾರ ಮಾಡ್ಲಿಕ್ಕೆ ಸಹಕರಿಸಿದವರು. ಅದರ ನಂತರ ಯಡಿಯೂರಪ್ಪ ಸಾಹೇಬರು ಮುಖ್ಯಮಂತ್ರಿ ಇದ್ದಂತ ಸಂದರ್ಭದಲ್ಲಿ ಎಷ್ಟು ಜನ ವೀರಶೈವ ಲಿಂಗಾಯತ ಸಮಾಜದವರನ್ನ ಮಂತ್ರಿಗಳಾಗಿ ಮಾಡಿದ್ರು ಅನ್ನೋದು ಕೂಡ ನಾವು ಯೋಚನೆಯನ್ನ ಮಾಡ್ಬೇಕಾಗತ್ತೆ. ಉಪಮುಖ್ಯಮಂತ್ರಿಗಳಾಗಿ ವೀರಶೈವ ಸಮಾಜದವರನ್ನ ಮಾಡಿದ್ರು. ಈ ಮಂತ್ರಿ ರಚನೆಯಲ್ಲಿ ಐದಾರು ಮುಖ್ಯ ಪೋರ್ಟ್ಫೋಲಿಯೋಗಳೇನಿರ್ತವೆ, ಆ ಎಲ್ಲ ಮುಖ್ಯ ಪೋರ್ಟ್ಫೋಲಿಯೋಗಳಲ್ಲಿ ಇವತ್ತು ವೀರಶೈವ ಲಿಂಗಾಯತ್ ಸಮಾಜರನ್ನ ಗುರುತಿಸಿ ಇವತ್ತು ಮಂತ್ರಿಗಳನ್ನಾಗಿ ಮಾಡಿದ್ರು. ಸುಮಾರು ಆರರಿಂದ ಏಳಕ್ಕಿಂತ ಹೆಚ್ಚು ಮಂತ್ರಿಗಳು ಇವತ್ತು ನಮ್ಮ bjp ಸರ್ಕಾರದಲ್ಲಿ ಇದ್ರು. ಈಗ ಎಷ್ಟು ಜನ ಇದ್ದಾರೆ ಅನ್ನೋದು congress ನವರು ಹೇಳ್ಬೇಕು.
ಕಲಬುರಗಿದಾಗ ಯಾರಿಗೂ ಮಾಡಿಲ್ಲ ಅಂತ ಹೇಳ್ತಾ ಇದ್ದಾರೆ.
ಕಲಬುರಗಿನಲ್ಲಿ ನಾನು ಪೂರ್ತಿ ಆದ್ಮೇಲೆ ಅದಕ್ಕೆ ಬರ್ತೀನಿ. ಈ ರೀತಿಯಾದಂಥದ್ದು ಕೇವಲ ವೀರಶೈವ ಲಿಂಗಾಯತ ಸಮಾಜ ಅಂತಂದ್ರೆ congress ನವ್ರು ಏನ್ ತಿಳ್ಕೊಂಡಿದ್ದಾರೆ ಅಂದ್ರೆ ಟಿಶ್ಯೂ ಪೇಪರ್ ಅಂತ ಹೇಳಿ ತಿಳ್ಕೊಂಡಿದ್ದಾರೆ. ಸಮಯ ಬಂದಾಗ ಅದನ್ನ ಉಪಯೋಗ ಮಾಡ್ಕೊಳ್ಳೋದು, ಅದರ ನಂತರ ಆ ಸಮಾಜಕ್ಕೆ ಯಾವುದೇ ಗೌರವವನ್ನ ಕೊಡುವಂಥದ್ದಲ್ಲ, ರಾಜಕೀಯವಾಗಿಯೂ ಕೂಡ ಬೆಳೆಸುವಂಥದ್ದಲ್ಲ. ಆ ಸಮಾಜದ ಜನರನ್ನ ಇವತ್ತು ದೌರ್ಜನ್ಯಕ್ಕೆ ಒಳಗಾದ್ರೂ ಕೂಡ ಅವರಿಗೆ ಟೂಲ್ ಕಿಟ್ ಅಂತ ಹೇಳಿ ಅಂತಾರೆ. ಅಂದ್ರೆ ಈ ಈ ಈ ರೀತಿಯಾದಂತಹ ವಾಕ್ಯ ಇವತ್ತು ಅವರು ಉಪಯೋಗ ಮಾಡ್ತಾ ಇದ್ದಾರೆ ಅಂದ್ರೆ ನಿಜಕ್ಕೂ ನಮ್ಮೆಲ್ಲರ ಎಲ್ಲರಿಗೂ ಕೂಡ ಈ ಸಮಾಜದವರಿಗೆ ನೋವನ್ನ ಉಂಟು ಮಾಡುವಂಥದ್ದು ಅಂತ ಹೇಳಿ ನಾವು ಈ ಸಂದರ್ಭದಲ್ಲಿ ಹೇಳ್ಬೇಕಾಗತ್ತೆ. ಇವತ್ತು ಅದ್ರ ಜೊತೆಯಲ್ಲಿ ಆ ನಮ್ಮ ಕೋಟ್ನೂರ್ನಲ್ಲಿ ನಡೆದಂತ ಘಟನೆ.